ಹಾಯ್, ನಮಸ್ಕಾರ ವೀಕ್ಷಕರೇ, welcome to Darpana. ನಾನು ನವೀನ್ ಶೆಟ್ಟಿ ಅಂತ. ಬಹುಶಃ ಕೊರಗಜ್ಜ ಅಂದರೆ ಕಾಂತಾರ ಆದ ತಕ್ಷಣ ಗೊತ್ತಿಲ್ಲದವರೇ ಇಲ್ಲ. ಬಹುಶಃ ಮುಂಚೆ ಗೊತ್ತಿತ್ತು, ಕಾಂತಾರ ಆದಮೇಲೆ ಕೊರಗಜ್ಜನ ಶಕ್ತಿಯ ವ್ಯಾಪ್ತಿ ಇನ್ನೂ ದೊಡ್ಡದಾಗಿದೆ ಅಂತ ಅನ್ಕೋತೀನಿ. ಕೊರಗ ಅಂದರೆ ತನಿಯ, ಅದೊಂದು ಸಮುದಾಯದ ಹೆಸರು. ಅಜ್ಜ ಅನ್ನೋದು ನಮ್ಮ ತುಳು ಭಾಷೆಯಲ್ಲಿ ವಯಸ್ಸಾದವರು ಅಂತ ಅರ್ಥ. ಕೊರಗಜ್ಜ ಅನ್ನುವಂತಹ ದೈವವನ್ನು ನಂಬಿದವರ ಸಂಖ್ಯೆ ಬಹಳಷ್ಟು. ಇವತ್ತು ನಾವು ಕೊರಗಜ್ಜನ ಸನ್ನಿಧಿಯಲ್ಲಿ ಇದ್ದೀವಿ. ಇದು ಶ್ರೀ ಕ್ಷೇತ್ರ ಪೇಟೆಬೆಟ್ಟು ಕಟಪಾಡಿ. ಉಡುಪಿಯಿಂದ ಸ್ವಲ್ಪ ಒಂದು ಹೆಚ್ಚು ಕಡಿಮೆ ಒಂದು 2-2.5 ಕಿಲೋಮೀಟರ್ ಮುಂದೆ ಬಂದರೆ ನಿಮಗೆ ಕಟಪಾಡಿಯಲ್ಲಿರುವಂತಹ ಕೊರಗಜ್ಜನ ಸನ್ನಿಧಾನ ಸಿಗುತ್ತೆ. ನೀವು ಕೊರಗಜ್ಜನ ಸನ್ನಿಧಾನಕ್ಕೆ ಬನ್ನಿ. ಕೊರಗಜ್ಜನ ಸನ್ನಿಧಾನದ ಒಳಗಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಏನೆಲ್ಲ ಇದೆ ಇಲ್ಲಿ ಅನ್ನೋದು ಮತ್ತು ಈ ದೇವರ ಶಕ್ತಿ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಮಾತಾಡೋಣ. ಸಾಮಾನ್ಯವಾಗಿ ಕೊರಗಜ್ಜನನ್ನು ನಾನು ಕೂಡ ನಂಬ್ತೀನಿ. ಕೊರಗಜ್ಜ ಅಂದರೆ ನನ್ನ ಅಭಿಪ್ರಾಯದ ಪ್ರಕಾರ ಏನಾದರೂ ವಸ್ತು ಕಳೆದು ಹೋದರೆ ಕೊರಗಜ್ಜನನ್ನು ನೆನೆಸ್ಕೊಂಡ್ರೆ ಆದಷ್ಟು ಬೇಗ ಸಿಗುತ್ತೆ. ಅಪಪ್ರಚಾರ ಆದಲ್ಲಿ ಕೊರಗಜ್ಜ ಬಂದು ನಮ್ಮನ್ನೆಲ್ಲರನ್ನ ಕಾಪಾಡ್ತಾನೆ ಅನ್ನುವಂತಹ ದೃಢವಾದ ನಂಬಿಕೆಯ ಮುಖಾಂತರ ಕೊರಗಜ್ಜನ ನಾವು ನಂಬುವುದು. ನಮ್ಮ ಕರಾವಳಿಯ ತುಳುನಾಡಿನ ಬಹುಸಂಖ್ಯಾತರು ಅಂದರೆ ತುಂಬ ಜನ ಈ ಕೊರಗಜ್ಜನ ಸನ್ನಿಧಾನಕ್ಕೆ ಬರ್ತಾರೆ. ಪೂಜೆ ಪುನಸ್ಕಾರಗಳನ್ನು ಕೊಟ್ಟು ಕೊರಗಜ್ಜನಿಗೆ ಪ್ರಿಯವಾದಂತಹ ವಸ್ತುಗಳನ್ನು ಕೊಡುವಂಥ ಕೆಲಸ ಇಲ್ಲಾಗುತ್ತೆ. ಸೊ ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮಗೆ ತೋರಿಸೋಣ. ಇದು ದರ್ಪಣ, ನಾನು ನವೀನ್ ಶೆಟ್ಟಿ ಅಂತ. Welcome to today episode.
ಕೊರಗಜ್ಜನಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಅಂದರೆ ಸರಾಯಿ, ಚಕ್ಕುಲಿ, ಎಲೆ, ಅಡಿಕೆ, ಬೀಡ ಮತ್ತು ಪೀಡಿ. ನಮಗೆ ಬಹುಶಃ ಕೊರಗಜ್ಜ ಸನ್ನಿಧಾನ ನಮಗೆ ನಿಮಗೆಲ್ಲರಿಗೂ ಬಹಳ ವಿಶೇಷ. ಕೊರಗಜ್ಜನ ಕರಿಗಂಧವನ್ನು ನಮ್ಮ ಹಣೆಯ ಮೇಲಿಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ಅಂದುಕೊಂಡದ್ದೆಲ್ಲವೂ ಕೂಡ ಸಾಧ್ಯ ಅನ್ನುವಂಥ ಬಲವಾದ ನಂಬಿಕೆ, ವಿಶ್ವಾಸ ನಮಗೆಲ್ಲರಿಗಿದೆ. ಹಾಗೆ ಕೊರಗಜ್ಜ ಸನ್ನಿಧಾನದಲ್ಲಿ ಕೊರಗಜ್ಜ ದೇವರ ಆಶೀರ್ವಾದವನ್ನು ಪಡೆದು ಒಂದಿಷ್ಟು ಸಣ್ಣ ಪುಟ್ಟ ಹರಕೆಗಳನ್ನು ಕೊರಗಜ್ಜನಿಗೆ ಕೊಟ್ಟು ಇವತ್ತಿನ ಈ ದೇವಸ್ಥಾನದ ಒಂದಿಷ್ಟು ವಿಶೇಷತೆಯನ್ನು ದರ್ಪಣ ವೀಕ್ಷಕರಿಗೆ ತಲುಪಿಸುವಂತಹ ನಮ್ಮ ಪ್ರಯತ್ನಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ welcome. ತುಳುನಾಡಿನ ಮಟ್ಟಿಗೆ ಆ ಹೆಸರೇ ಒಂದು ಕಾರ್ಣಿಕ ಶಕ್ತಿ. ಭಕ್ತಿಯಿಂದ ಆ ಹೆಸರು ಕೂಗಿದರೆ ಎಂತಹ ಸಂಕಷ್ಟವೂ ಕ್ಷಣಾರ್ಧದಲ್ಲಿ ಪರಿಹಾರ ಸಿಕ್ಕ ಉದಾಹರಣೆಗಳು ಹಲವು. ಅದರಲ್ಲೂ ಎಷ್ಟೇ ಬೆಲೆ ಬಾಳುವ ವಸ್ತುಗಳು ಕಳೆದು ಹೋದರೂ ದಿಕ್ಕೇ ದೋಚದೆ ಲಕ್ಷಾಂತರ ಜನ ಮೊದಲು ಕರೆಯುವುದು ಆ ದೈವದ ಹೆಸರು. ಶತಶತಮಾನಗಳಿಂದಲೂ ತುಳುನಾಡಿನಲ್ಲಿ ದೈವಿ ಶಕ್ತಿಯ ದರ್ಶನ ಮಾಡಿಸುತ್ತಿರುವ ಆ ನಂಬಿಕೆಯ ದೈವವೇ ಸ್ವಾಮಿ ಕೊರಗಜ್ಜ.
ತುಳುನಾಡಿನ ಅದೆಷ್ಟೋ ಜನ ಇಂದಿಗೂ ತಮ್ಮ ವಸ್ತುಗಳು ಕಾಣೆಯಾದರೆ ಮೊದಲು ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತುವುದಿಲ್ಲ. ಬದಲಾಗಿ ತಾವಿದ್ದ ಜಾಗದಲ್ಲಿ ಕಾರ್ಣಿಕ ಪುರುಷ ಕೊರಗಜ್ಜನ ನೆನೆದು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಇಷ್ಟಾದರೆ ಸಾಕು, ತಾವು ಕಳೆದುಕೊಂಡ ವಸ್ತುಗಳು ಮತ್ತೆ ಕೈ ಸೇರುವುದು ಸೂರ್ಯನಷ್ಟೇ ಸತ್ಯ ಎನ್ನುವುದು ಕೊರಗಜ್ಜನ ಭಕ್ತರ ನಂಬಿಕೆಯ ನುಡಿ.
5 ವರ್ಷಗಳ ಹಿಂದೆ ಈ ಸಾನ್ನಿಧ್ಯದಲ್ಲಿ ಒಂದು ದುರ್ಘಟನೆ ಅಂತಾನೆ ಹೇಳ್ಬೋದು. ಎದುರೇ ದೇವಸ್ಥಾನದ ಎದುರಿನಲ್ಲಿರುವಂತಹ ಒಂದು ಕಾಣಿಕೆ ಹುಂಡಿ, ಸದಸ್ಯರು ಹೋಗಿ ಆ ಕಾಣಿಕೆ ಹುಂಡಿಯಿಂದ ಹಣವನ್ನು ತೆಗೆಯುವಂತಹ ಹೊತ್ತಿಗೆ ಅದರಲ್ಲೆಲ್ಲ ಬೇಡವಾದ ವಸ್ತುಗಳು, ಏನು ಬೇಡವಾದ ವಸ್ತುಗಳನ್ನೆಲ್ಲ ಹಾಕಿದ್ದಾರೆ. ನಾವು ಹಣವನ್ನು ಹರಿವಾಣಕ್ಕೆ ಹಾಕುವ ಹೊತ್ತಿಗೆ ಎಲ್ಲ ಇದೆ.
ಓಕೆ.
ಇದನ್ನು ನೋಡಿ ತುಂಬಾ ನಮಗೆ ಎಲ್ಲ ಸಂಸ್ಥೆಗೆ ಬಹಳಷ್ಟು ಮನನೊಂದು ಹೋಯಿತು. ನಾವೆಲ್ಲ ಆನಂತರ ಆ ಕಾಣಿಕೆ ಹುಂಡಿಯನ್ನು ಶುಚಿಗೊಳಿಸಿ ಒಂದು ಪೂಜೆ ಮಾಡಿ 10 ಸಮಸ್ತರೆಲ್ಲರೂ ಒಂದು ಒಗ್ಗೂಡಿ ಒಂದು ಪ್ರಾರ್ಥನೆಯನ್ನ ಮಾಡಿದ್ದೇವೆ. ಬುದ್ಧಿ ಭ್ರಮಣೆಗೊಂಡು ಈ ಕಾರ್ಯವನ್ನು ಯಾರಾದ್ರೂ ಮಾಡಿದ್ರೆ ಅವನ ಬುದ್ಧಿಯನ್ನು ಸರಿ ಮಾಡಿಸು, ಬುದ್ಧಿ ಇದ್ದು ಯಾರು ಈ ಕಾರ್ಯವನ್ನು ಮಾಡಿದಾರ ಅವನಿಗೆ ಹುಚ್ಚು ಹಿಡಿಸು ಎಂಬ ಒಂದು ಪ್ರಾರ್ಥನೆಗೆ 5 ದಿವಸದಲ್ಲಿ ನಮಗೆ ಬಬ್ಬು ಸ್ವಾಮಿ ಕೊರಗಜ್ಜ ಆ ಹುಡುಗನಿಗೆ ಹುಚ್ಚನ್ನೇ ಹಿಡಿಸುತ್ತೇವೆ. ಆ ದಿವಸದಿಂದ ಈ ಸಾನ್ನಿಧ್ಯ ಬಬ್ಬು ಸ್ವಾಮಿ ಕೊರಗಜ್ಜನ ಕ್ಷೇತ್ರ ಬಹಳ ಪ್ರಬಲವಾಗಿ ನಡೀತಾ ಇದೆ. ಬಂದಂತಹ ಎಲ್ಲಾ ಭಕ್ತಾದಿಗಳ ಕಷ್ಟಗಳು, ಏನೇ ಕಷ್ಟಗಳಿದ್ರು ಬಹಳಷ್ಟು ಸುಲಲಿತವಾಗಿ ಆ ಬಬ್ಬು ಸ್ವಾಮಿ ಕೊರಗಜ್ಜ ನೆರವೇರಿಸುತ್ತಾ ಬಂದಿದ್ದಾರೆ.
ಇನ್ನು ಕಷ್ಟಗಳು ಎದುರಾದಾಗ ಭಕ್ತ ವಲಯ ಕೊರಗಜ್ಜನ ಹೆಸರು ಕೂಗಿದರೆ ಸಾಕು, ಕಷ್ಟಗಳೆಲ್ಲವೂ ಕಣ್ಮುಚ್ಚಿ ತೆಗೆಯುವುದರೊಳಗೆ ಮಾಯವಾಗುತ್ತೆ ಎನ್ನುವ ಅಚಲ ನಂಬಿಕೆಯೂ ಕೂಡ ಇದೆ. ಇದೇ ಕಾರಣಕ್ಕೆ ತುಳುನಾಡಿನ ಆರಾಧ್ಯ ದೈವವಾಗಿ ಕೊರಗಜ್ಜ ಎಂದು ಕರೆಯಲ್ಪಡುವ ಕೊರಗದನಿಯನನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸುತ್ತಾರೆ. ಧರ್ಮ ಮತ್ತು ಸತ್ಯದ ಪ್ರತೀಕವಾಗಿ ನಂಬಿದವರಿಗೆ ಇಂಬು ಕೊಡುವ ಧರ್ಮ ದೈವವಾಗಿ ಕೊರಗಜ್ಜ ತುಳುನಾಡಿನಲ್ಲೇ ನೆಲೆ ನಿಂತಿದ್ದಾನೆ.
ಊರು ಕಾಪುನ ದೈವೋಲಾಯರು ಉಂದು ಪಂಚ ದೈವೊಲೆನ ಪುಣ್ಯ ಮಣ್ಣಿಯೇ. ಕೋರ್ದಬ್ಬು ಕೊರಗಜ್ಜ ಜುಮಾದಿಯೇ ಹೇ ತನ್ನಿ ಮಾನಿಗ ಕಾಣಿಕ ಮೇರೆ ಪಿ ಬಬ್ಬು ಸ್ವಾಮಿಯೇ ಪೇಟೆ ಬೆಟ್ಟು ಬತ್ತು ಉದಿತಿ ಪುಣ್ಯಮೂರ್ತಿಯೇ.